ಸ್ಯಾಂಡಲ್ವುಡ್ನ ಖಳನಟ ಹರೀಶ್ ರಾಯ್ ನಿಧನ ಹೊಂದಿದ್ದಾರೆ ಅನ್ನುವಂಥ ಮಾಹಿತಿ ಇದೀಗ ಲಭ್ಯವಾಗ್ತಾ ಇರುವಂಥದ್ದು. ಸಾವನ್ನಪ್ಪಿರುವಂಥದ್ದು ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಂಥ ಖಳನಟ ನಟ ಹರೀಶ್ ರಾಯ್ ಚಿಕಿತ್ಸೆಗಾಗಿ ಕಿದ್ವಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು. ಹರೀಶ್ ರಾಯ್ ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ಹರೀಶ್ ರಾಯ್ ಅವರು ಒಂದು ಕಡೆ ಕೊನೆ ಉಸಿರು ಎಳೆದಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಕೆಜಿಎಫ್ ಚಾಚಾ ಇನ್ನಿಲ್ಲ ಅನ್ನುವಂಥ ಮಾಹಿತಿ. ಎಸ್ಸೇನು ಸ್ಯಾಂಡಲ್ವುಡ್ನ ಖಳನಟ ಹರೀಶ್ ರಾಯ್ ನಿಧನ ಹೊಂದಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಹರೀಶ್ ರಾಯ್ ಕೆಜಿಎಫ್ನ ಚಾಚಾ ಅಂತಾನೆ ಫೇಮಸ್ ಆಗಿದ್ರು. ಸಾಕಷ್ಟು ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ ಹರೀಶ್ ರಾಯ್. ಎಸ್ಸೇನು ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಂಥ ಖಳನಟ ಹರೀಶ್ ರಾಯ್ ಇದೀಗ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಸಾಕಷ್ಟು ದಿನಗಳಿಂದ ಚಿಕಿತ್ಸೆಯನ್ನು ತೆಗೆದುಕೊಳ್ತಾ ಇದ್ರು. ಆರೋಗ್ಯದ ಸಮಸ್ಯೆ ಕಾಡ್ತಾ ಇತ್ತು ಅವರಿಗೆ, ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಸಾಕಷ್ಟು ನಟ ನಟಿಯರು, ಸಾಕಷ್ಟು ಜನರು ಕೂಡ ಅವರ ಅಂತಂದ್ರೆ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಸಿಕ್ಕಾಪಟ್ಟೆ ಸಹಾಯವನ್ನ ಮಾಡಿದ್ರು. ಪ್ರಮುಖವಾಗಿ ಕೆ ಜಿ ಎಫ್ ಮೂಲಕ ಆಗಿರ್ಬೋದು, ಬೇರೆ ಬೇರೆ ಸಿನಿಮಾಗಳಾಗಿರ್ಬೋದು, ಸಾಕಷ್ಟು ತಮ್ಮ ಅಭಿನಯದ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಸ್ಯಾಂಡ್ಲ್ವುಡ್ನಲ್ಲಿ ತನ್ನದೇ ಆದಂಥ ಛಾಪವನ್ನು ಮೂಡಿಸಿದ್ರು. ಕನ್ನಡ ಸಿನಿಮಾ ನಟ ಹರೀಶ್ ರಾಯ್ ಇದೀಗ ವಿಧಿವಶ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಹರೀಶ್ ರಾಯ್ ಕಳೆದ ಕೆಲ ವರ್ಷಗಳಿಂದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಹರೀಶ್ ರಾಯ್ ಚಿಕಿತ್ಸೆಗೆ ಒಂದ್ ಕಡೆ K G F cinema hero Yash ಅವರು ಸೇರಿದಂತೆ ಅನೇಕರು ಆರ್ಥಿಕ ಸಹಾಯ ಕೂಡ ಮಾಡಿದ್ರು. ಸಾಕಷ್ಟು ಜನ ಕನ್ನಡ ಸಿನಿಮಾಗಳ ಹಿರಿಯ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ನೋಡಿ, ಸಾಕಷ್ಟು ಯಶ್ ಅವರು ಸೇರಿದಂತೆ ಎಲ್ಲರೂ ಕೂಡ ಒಂದಿಷ್ಟು ಸಹಾಯ ಹಸ್ತವನ್ನ ಮಾಡಿದ್ರು. ಆದರೆ ಕ್ಯಾನ್ಸರ್ ಮಹಾಮಾರಿಯಿಂದ ಹರೀಶ್ ರಾಯ್ ಅವರು ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಬೆಂಗಳೂರಿನ ಕಿದ್ವಾನಿ ಆಸ್ಪತ್ರೆಯಲ್ಲಿ ಹರೀಶ್ ರಾಯ್ ಅವರು ಒಂದು ಕಡೆ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ರು. ಇನ್ನು ಕೆ ಜಿ ಎಫ್ನ ಚಾಚಾ ಅಂತಾನೆ ಫೇಮಸ್ ಆಗಿದ್ರು. ಸಾಕಷ್ಟು ಹೆಸರನ್ನ ಮಾಡಿದ್ರು. ಖಳನಟ ಹರೀಶ್ ರಾಯ್ ನಿಧನ. ಓಂ ನಲ್ಲ ಇತ್ತೀಚೆಗೆ blockbuster K G F, K G F two ಸಿನಿಮಾಗಳಲ್ಲಿ ನಟಿಸಿರುವಂಥ ಖ್ಯಾತ ಖಳನಟ ಹರೀಶ್ ರಾಯ್ ಅವರು ಇವತ್ತು ಸಾವನ್ನಪ್ಪಿದ್ದಾರೆ, ನಿಧನ ಹೊಂದಿದ್ದಾರೆ, ನಮ್ಮ ಜೊತೆಗೆ ಇಲ್ಲ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಹರೀಶ್ ರಾಯ್ ಅವರು ಕಳೆದ ಕೆಲ ವರ್ಷಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಅವರ ಚಿಕಿತ್ಸೆಗಾಗಿಯೇ ಹಲವು ಹಲವು ನಟ ನಟಿಯರು ಕೂಡ ಒಂದಿಷ್ಟು ಆರ್ಥಿಕ ಸಹಾಯವನ್ನು ಮಾಡಿದರು. ಪ್ರಮುಖವಾಗಿ ರಾಕಿಂಗ್ ಸ್ಟಾರ್ ಯಶ್ ಅವರು ಆಗಿರ್ಬೋದು, ಸಾಕಷ್ಟು ಜನ. ಯಾಕಂದರೆ ಅವರು ಕ್ಯಾನ್ಸರ್ನಿಂದ ಬಳಲ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಅವರ ಚಿಕಿತ್ಸೆಗಾಗಿ ಒಂದು ಕಡೆ ಆ ಚಾಚಾನ ನೋಡಿದಂಥ ಸಂದರ್ಭದಲ್ಲಿ ಅವರ ಸಿನಿಮಾದಲ್ಲಿ ಒಂದಿಷ್ಟು ಡೈಲಾಗ್ಗಳನ್ನು ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಅದ್ಭುತವಾದಂಥ ನಟ. ಆದರೆ ಇದೀಗ ಸ್ಯಾಂಡ್ಲ್ವುಡ್ನ ಖಳನಟ ಹರೀಶ್ ರಾಯ್ ಇನ್ನಿಲ್ಲ ಅನ್ನುವಂಥ ಮಾಹಿತಿ. ಯಾಕಂದರೆ ಹರೀಶ್ ರಾಯ್ ಅವರಿಗೆ ಥೈರಾಯ್ಡ್ ಕ್ಯಾನ್ಸರ್ನಿಂದ ಒಂದು ಕಡೆ ಬಳಲ್ತಾ ಇದ್ರು. ಹೊಟ್ಟೆ ಉಬ್ಬರುಗೊಂಡಿತ್ತು, ದೇಹವೆಲ್ಲ ಕೃಷ್ಣಗೊಂಡಿತ್ತು. ಗುರುತೇ ಸಿಗದ ಹಾಗೆ ಹರೀಶ್ ರಾಯ್ ಅವರು ಒಂದು ಕಡೆ ಕಾಣಿಸ್ಕೊಳ್ತಾ ಇದ್ರು. ಗುರುತೇ ಸಿಗ್ತಾ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಅವರ ದೇಹ ಆಗಿರ್ಬೋದು, ಅಷ್ಟರ ಮಟ್ಟಿಗೆ ಅವರಿಗೆ ಕ್ಯಾನ್ಸರ್ ಕಾಡ್ತಾ ಇತ್ತು. ಅವರಿಗೆ ತಮ್ಮ ಚಿಕಿತ್ಸೆಗಾಗಿ ಅವರು ಸಹಾಯವನ್ನ ಕೂಡ ಅಂಗಲಾಚಿದ್ರು. ಅದರಂತೆ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಅವರಾಗಿರ್ಬೋದು, ದರ್ಶನ್ ಅಭಿಮಾನಿಗಳು ಸೇರಿದಂತೆ ಹಲವು ಮಂದಿಯು ಕೂಡ ನಟ ನಟಿಯರು ಏನು ಹರೀಶ್ ರಾಯ್ ಅವರಿಗೆ ಆರ್ಥಿಕ ಸಹಾಯ ಕೂಡ ಮಾಡಿದ್ರು. ನಟ ಯಶ್ ಅವರ ಈ ಹಿಂದೆಯೂ ಕೂಡ ತಮಗೆ ಸಹಾಯ ಮಾಡುವುದಾಗಿ ಹರೀಶ್ ರಾಯ್ ಅವರು ಕೂಡ ಹೇಳಿಕೊಂಡಿದ್ರು. ನೋಡಿ, ಹಲವು ಮಂದಿ ಸಿನಿಮಾ ಮಂದಿ ಹೋಗಿ ಹರೀಶ್ ರಾಯ್ ಅವರನ್ನ ಮಾತಾಡಿಸಿ ತಾವು ಚೆನ್ನಾಗಿ ಇರೋದಾಗಿ ಭರವಸೆಯನ್ನ ನೀಡಿದ್ರು. ಸೊ ಕಳೆದ ಕೆಲ ತಿಂಗಳಿಂದಲೂ ಕೂಡ ಸತತವಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ರು ಹರೀಶ್ ರಾಯ್ ಅವರು. ಇದೀಗ ಕೊನೆಗೂ ಅವರು ಇನ್ನಿಲ್ಲ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಸರಿಸುಮಾರು ಕರಾವಳಿ ಮೂಲದ ಹರೀಶ್ ರಾಯ್ ಅವರು ತೊಂಬತ್ತರ ದಶಕದ ಹಲವಾರು ಸಿನಿಮಾಗಳಲ್ಲಿ ವಿಲನ್ ಆಗಿ ನಟಿಸಿದ್ದಾರೆ, ಸಾಕಷ್ಟು ಮಿಂಚಿದ್ದಾರೆ. ಅಂತಂದ್ರೆ ತೊಂಬತ್ತರ ದಶಕದಲ್ಲಿ ಅಂತಂದಾಗ ನಿಜವಾಗ್ಲೂ ಕೂಡ ಹರೀಶ್ ರಾಯ್ ಅವರ ಸಿನಿಮಾ, ಅವರು ಖಳನಾಯಕ ಆಗಿ ನಟಿಸಿರುವಂಥ ಸಾಕಷ್ಟು ಸಿನಿಮಾಗಳಿದ್ದಾವೆ, ಸಾಲು ಸಾಲು ಸಿನಿಮಾಗಳಿದ್ದಾವೆ, ಸಾಕಷ್ಟು ಬ್ಲಾಕ್ ಬಾಸ್ಟರ್ ಸಿನಿಮಾಗಳು ಕೂಡ ಕೊಟ್ಟಿರುವಂಥದ್ದು. ನೋಡಿ, ಅಸಲಿಗೆ ನಿಜ ಜೀವನದಲ್ಲಿಯೂ ಕೂಡ ಸಹ ಪ್ರಕರಣ ಒಂದರಲ್ಲಿ ಹರೀಶ್ ರಾಯ್ ಅವರು ಜೈಲು ಪಾಲಾಗಿದ್ರು. ದರ್ಶನ್ ಜೈಲಿಗೆ ಹೋದಂಥ ಸಂದರ್ಭದಲ್ಲೂ ಕೂಡ ಹರೀಶ್ ರಾಯ್ ತಮ್ಮ ಜೈಲು ದಿನಗಳನ್ನು ನೆನೆಸಿಕೊಂಡು ಕಣ್ಣೀರನ್ನು ಹಾಕುವಂಥ ಕೆಲಸವೂ ಕೂಡ ಆಗಿತ್ತು. ಹರೀಶ್ ರಾಯ್ ಅವರ ಹೆಂಡತಿ ಮತ್ತು ಇಬ್ಬರು ಗಂಡು ಮಕ್ಕಳನ್ನ ಬಿಟ್ಟು ಇದೀಗ ಅಗಲಿದ್ದಾರೆ. ಹರೀಶ್ ರಾಯ್ ಅವರು ಕನ್ನಡ ಮಾತ್ರವಲ್ಲದೆ ತಮಿಳು ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಅಂಡರ್ ವರ್ಲ್ಡ್, ಮಿಮಂದರ್, ಕಾದಲ್, ಹಾಗೆ ರಾಜ್ ಬಹದ್ದೂರ್, ಸಂಜು ವೆಡ್ಸ್ ಗೀತಾ, ಸ್ವಯಂ, ಭೂಗತ, ನನ್ನ ಕನಸಿನ ಹೂವೆ, ನಲ್ಲ, ಜಾಫರ್ ಅಲಿಯಾಸ್ ಮುರ್ಗಿ ಜಾಫರ್, ಜೋಡಿ ಹಕ್ಕಿ, ತಾಯವ್ವ, ಓಂ ಹಾಗೂ ಸ್ಯಾಂಡ್ಲ್ವುಡ್ನ ಟಾಪ್ ಸಿನಿಮಾಗಳು ಅಂತಂದರೆ K G F chapter one ಆಗಿರ್ಬೋದು, K G F chapter two ಆಗಿರ್ಬೋದು, ಈ ಸಿನಿಮಾಗಳಲ್ಲೂ ಕೂಡ ತಮ್ಮ ಅಭಿನಯವನ್ನು ತೋರಿಸಿ ಬಹಳ ಖಳನಾಯಕ ಅಂತಂದರೆ ಬಹಳ ಖತರ್ನಾಕ್ ಅಂದರೆ ಸಂಪೂರ್ಣವಾಗಿ ನೋಡ್ತಾ ಹೋದರೆ ಕೆ ಜಿ ಎಫ್ ಚಾಚಾ ಅಂತಾನೆ ಸಾಕಷ್ಟು ಫೇಮಸ್ ಆಗ್ತಾರೆ. ಯಶ್ ಅವರ ಜೊತೆ ಸಂಭಾಷಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಆ ಆ ಸಿನಿಮಾದಲ್ಲಿ ಒಂದಿಷ್ಟು ಆ ಕಾನ್ವರ್ಸೇಷನ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಹರೀಶ್ ಅವರು ಬಹಳ ಅದ್ಭುತವಾದಂಥ ಆ್ಯಕ್ಟಿಂಗನ್ನು ಮಾಡುವಂಥದ್ದು. ಯಾವುದೇ ಒಂದು ಪಾತ್ರ ಕೊಟ್ಟಂಥ ಸಂದರ್ಭದಲ್ಲಿ ಆ ಲೀಲಾಚಾಲವಾಗಿ ಮಾಡ್ತಾ ಇದ್ರು, ಬಹಳ ಅದ್ಭುತವಾಗಿ ಖಳನಟನ ಒಂದಿಷ್ಟು ತೊಂಬತ್ತರ ದಶಕದಲ್ಲಿ ಏನಾದರೂ ರಾಯ್ ಅವ್ರನ್ನ ನೋಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಹಿಂಗನ್ನಿಸ್ತಾ ಇತ್ತು ಅಂತಂದರೆ ಬಹಳ ಅದ್ಭುತವಾದಂಥ ಆ್ಯಕ್ಟಿಂಗು ಅವ್ರದ್ದು, ಬಹಳ ಅದ್ಭುತವಾದಂಥ ಆ್ಯಕ್ಟಿಂಗು. ಸೊ ಇಷ್ಟರ ಎಲ್ಲವೂ ಕೂಡ ಅಂತಂದರೆ ಈ ಕ್ಯಾನ್ಸರ್ ಮಹಾಮಾರಿಯಿಂದಾಗಿ ಬಳಲ್ತಾ ಇದ್ದಂತಹ ನಟ ಇದೀಗ ನೋಡಿ ಗುರುತೇ ಸಿಗದ ಹಾಗೆ ಒಂದಿಷ್ಟು ಬದಲಾಗ್ಬಿಟ್ಟಿದ್ರು. ಹೊಟ್ಟೆ ಉಬ್ಬುವಂಥದ್ದಾಗಿರ್ಬೋದು, ಸಾಕಷ್ಟು ನಟ ನಟಿಯರು ಹೋಗಿ ಅವರಿಗೆ ಆರ್ಥಿಕ ಸಹಾಯ ಕೂಡ ಮಾಡಿದರು. ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸುತ್ತೆ, ಯಾಕಂದರೆ ಇಂತಿಂಥ ಸ್ಯಾಂಡ್ಲ್ವುಡ್ನಲ್ಲಿ ನಮ್ಮ ಖಳನಟರು ಇದ್ದರು. ಆದರೆ ಇದೀಗ ಒಂದೊಂದೇ ಒಂದೊಂದೇ ಕೊಂಡಿಯನ್ನು ಕಳಚುವಂಥ ಕೆಲಸ ಆಗ್ತಾ ಇದೆ, ಒಂದೊಂದೇ ಕೊಂಡಿ ನಮ್ಮನ್ನು ಬಿಟ್ಟು ಅಗಲ್ತಾ ಇದೆ ಅಂತ ನೋಡಿ.
K G F ಮೂಲಕ ಪ್ರಮುಖವಾಗಿ ನಾವು ಗಮನಿಸ್ತಾ ಹೋದಾಗ, ಅವರ ಸಿನಿಮಾಗಳಂತ ನೋಡ್ತಾ ಹೋದಾಗ ಬಹಳ ಅದ್ಭುತವಾದಂಥ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಸಮಾಜಕ್ಕೆ ಒಂದು ಒಳ್ಳೆಯ ಅದ್ಭುತವಾದಂಥ ಸಂದೇಶಗಳನ್ನು ಕೊಡುವಂಥದ್ದು. ಯಾಕಂದರೆ ಈ ವಿಲನ್ ಪಾತ್ರ ಅಂದ್ರೂ ಕೂಡ ಆ ವಿಲನ್ ಪಾತ್ರಕ್ಕೆ ತನ್ನದೇ ಆದಂಥ ಒಂದಿಷ್ಟು ಗತ್ತನ್ನು ಆಗಿರ್ಬೋದು, ಎಲ್ಲವನ್ನ ಕೂಡ ಕೊಡುವಂಥದ್ದು ಅದು ಏಕೈಕ ನಟ ಅಂತಂದರೆ ಅದು ಹರೀಶ್ ರಾಯ್ ಅವರು. ಯಾಕಂದರೆ ಬಹಳ ಅದ್ಭುತವಾದಂಥ ನಟರು. ಸೊ ಇಂತಹ ನಟನನ್ನು ಇದೀಗ ಸ್ಯಾಂಡಲ್ವುಡ್ ಮತ್ತೊಮ್ಮೆ, ಯಾಕಂದರೆ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ಸಾಕಷ್ಟು ಜನರಿದ್ದಾರೆ, ಸಾಕಷ್ಟು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಖಳನಟ ಅಂತ ಬಂದಂಥ ಸಂದರ್ಭದಲ್ಲಿ ಇವರೂ ಕೂಡ ಇವರದೇ ಆದಂಥ ಒಂದಿಷ್ಟು ಪಾತ್ರ ಇದೆ. ಖಳನಾಯಕರ ಲಿಸ್ಟ್ನಲ್ಲಿ ಬಂದಂಥ ಸಂದರ್ಭದಲ್ಲಿ ಹರೀಶ್ ರಾಯ್ ಅವರ ಒಂದಿಷ್ಟು ಛಾಪವು ಕೂಡ ಇಲ್ಲಿ ಮೂಡುತ್ತೆ. ಯಾಕಂದರೆ ತೊಂಬತ್ತರ ದಶಕದಲ್ಲಿ ಆದಂಥ ಸಂದರ್ಭದಲ್ಲಿ ಆಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ಓಮ್ ಆಗಿರ್ಬೋದು, ಮೆಜೆಸ್ಟಿಕ್ ಆಗಿರ್ಬೋದು, ಜೋಡಿ ಹಕ್ಕಿ ಆಗಿರ್ಬೋದು, ಚಕ್ರವರ್ತಿ, ಕಾಶಿ, ಈ ರೀತಿಯಾದಂಥ ಸಿನಿಮಾಗಳಲ್ಲೂ ಕೂಡ ನಟಿಸುವ ಮೂಲಕ ಸೈ ಎನಿಸ್ಕೊಂಡವರು. ಅಂತಂದರೆ ಪ್ರಮುಖವಾಗಿ ನಾವೆಲ್ಲರೂ ಕೂಡ ಅವರ ಜೀವನ ಚರಿತ್ರೆ ಒಂದಿಷ್ಟು ಅವರ ಸಿನಿಮಾಗಳು ಅಂತ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ನಮಗನ್ಸುತ್ತೆ, ಯಾಕಂದರೆ ಈಗ ಬಿಡುಗಡೆ ಆಗಿರುವಂಥ ಸಿನಿಮಾಗಳಾಗಿರ್ಬೋದು, ಸೊ ಆ ಹೆಚ್ಚಿನ ಸಿನಿಮಾಗಳನ್ನು ನೋ ನೋಡ್ತಾ ಹೋದಾಗ ಭಾಳ ಅದ್ಭುತವಾದಂಥ ಸಿನಿಮಾಗಳನ್ನು ಕೊಟ್ಟಿದ್ದಾರೆ, ಒಂದೊಂದಲ್ಲ ಇವರು. ಯಾಕಂದರೆ ಅಷ್ಟರ ಮಟ್ಟಿಗೆ ಚಿತ್ರರಂಗದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಂಥ ಖಳನಾಯಕ ಅಂತ ಹೇಳ್ಬೋದು, ಖಳನಟ ಅಂತ ಹೇಳ್ಬೋದು ಅಷ್ಟರ ಮಟ್ಟಿಗೆ. ಯಾಕಂದರೆ ತೊಂಬತ್ತರ ದಶಕದಲ್ಲಿ ಅವರ ಲುಕ್ ಆಗಿರ್ಬೋದು, ಅವರ ಹೇರ್ ಸ್ಟೈಲ್ ಆಗಿರ್ಬೋದು, ಎಲ್ಲವೂ ಕೂಡ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಭಾಳ ಅದ್ಭುತವಾದಂಥ ಖಳನಟ. ಸೊ ಇದೀಗ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ನಟ ನಟಿಯರು ಎಲ್ಲರೂ ಕೂಡ ಒಂದಿಷ್ಟು ಭೇಟಿಯಾಗಿ ಆರ್ಥಿಕ ಸಹಾಯ ಮಾಡುವಂಥ ಕೆಲಸವೂ ಕೂಡ ಮಾಡಿದ್ರು. ಅಂದರೆ ಅವರ ಸಿನಿಮಾಗಳು ಅಂತ ಅಂದಾಗ ಈ ಓಂ ಸಿನಿಮಾ ಆಗಿರ್ಬೋದು, ಆ ಓಂ ಸಿನಿಮಾದಲ್ಲೂ ಕೂಡ ಅದ್ಭುತವಾದಂಥ ಪಾತ್ರವನ್ನು ನಿಭಾಯಿಸಿದ್ರು. ಕೆ ಜಿ ಎಫ್ನಲ್ಲೂ ಕೂಡ ಒಂದಿಷ್ಟು ಚಾಚಾ ಅಂತಾನೆ ಫೇಮಸ್ ಆಗಿಬಿಟ್ರು. ಯಾವಾಗ ಹರೀಶ್ ರಾಯ್ ಅವರು ಒಂದಿಷ್ಟು ಕೆ ಜಿ ಎಫ್ ಸಿನಿಮಾದಲ್ಲಿ ತನ್ನದೇ ಆದಂಥ ಒಂದಿಷ್ಟು ಡೈಲಾಗ್ಗಳ ಮೂಲಕ, ಸೊ ಮುಂಬೈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಟ ಯಶ್ ಅವರ ಜೊತೆ ಒಂದಿಷ್ಟು ಈ ಮಾತುಗಳಾಗುತ್ತಲ್ಲ, ಇದೇ ಮಾತುಗಳಿಂದ ಇದೀಗ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಆದರೆ ದುರಾದೃಷ್ಟ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು ಅನ್ನುವಂಥದ್ದು ನೋಡಿ. ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ಭಾಳ, ಅಂತಂದರೆ ಈ ಹರೀಶ್ ರಾಯ್ ಅವರ ಒಂದಿಷ್ಟು ಲೈಫ್ ಸ್ಟೋರಿ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಭಾಳ ಅದ್ಭುತವಾದಂಥ ವ್ಯಕ್ತಿ, ಭಾಳ ಅಂದರೆ ತನ್ನದೇ ಆದ ತನ್ನ ಲೋಕದಲ್ಲಿ ಇರುವಂಥ ವ್ಯಕ್ತಿ, ಏನೋ ಯಾರಿಗೂ ಕೂಡ ಕೆಟ್ಟದ್ದನ್ನು ಬಯಸದೆ ಯಾರೇ ಬಂದರೂ ಕೂಡ ಒಂದಿಷ್ಟು ಭಾಳಷ್ಟು ಅದ್ಭುತವಾಗಿ ಮಾತಾಡುವಂಥ ವ್ಯಕ್ತಿ. ಇನ್ನು ಇತ್ತೀಚಿನ ದಿನಗಳಲ್ಲಿ ಸಹಾಯ ಹಸ್ತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ನಟ ನಟಿಯರು ಹೋದಂಥ ಸಂದರ್ಭದಲ್ಲೂ ಕೂಡ ಭಾಳ ಅದ್ಭುತವಾಗಿ ಮಾತಾಡಿದಂಥವ್ರು. ಇನ್ನು ಇವರು ಕೂಡ ಒಂದಿಷ್ಟು ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜೈಲಿಗೆ ಹೋದಂಥ ಸಂದರ್ಭದಲ್ಲೂ ಕೂಡ ದರ್ಶನ್ ಅವರು ಕೂಡ ಜೈಲಿಗೆ ಹೋಗಿರುವಂಥ ವಿಚಾರವನ್ನು ಎತ್ತಿ ಒಂದಿಷ್ಟು ನೆನೆಸ್ಕೊಂಡು ಒಂದಿಷ್ಟು ಕಣ್ಣೀರು ಕೂಡ ಹಾಕಿರುವಂಥದ್ದು. ನೋಡಿ, ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಅವರು ಚಿಕಿತ್ಸೆ ಫಲಿಸದ ಒಂದು ಕಡೆ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ. ನೋಡಿ, ಇಬ್ಬರು ಮಕ್ಕಳಿದ್ದಾರೆ, ಪತ್ನಿ ಒಂದಿಷ್ಟು ಅವರನ್ನ ಬಿಟ್ಟು ಅಗಲಿರುವಂಥದ್ದು. ಎರಡು ದಶಕಗಳಿಗಿಂತ ಹೆಚ್ಚು ಕಾಲ ನಟನೆಯಲ್ಲಿ ಅವರು ತೊಡಗಿಸಿಕೊಂಡ್ರು. ಕೆ ಜಿ ಎಫ್ ಸಿನಿಮಾ ಬಳಿಕ ಅವರು ಕೆ ಜಿ ಎಫ್ ಚಾಚಾ ಅಂತಾನೆ ಒಂದು ಕಡೆ ಫೇಮಸ್ ಆಗಿಬಿಡ್ತಾರೆ, ಚಾಚಾ ಅಂತಾನೆ ಫೇಮಸ್ ಆಗಿಬಿಟ್ರು ಅಷ್ಟರ ಮಟ್ಟಿಗೆ. ಯಾಕೆಂತಂದ್ರೆ ಅವರದೇ ಆದಂಥ ಒಂದಿಷ್ಟು, ಯಾಕಂದರೆ ಸ್ಯಾಂಡಲ್ವುಡ್ನಲ್ಲಿ ಆಗಿರ್ಬೋದು, ಕೇವಲ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಒಂದಿಷ್ಟು ನಟರಿಗೆ ಅವಕಾಶ ಬಂದರೂ ಕೂಡ ಆ ನಟನೆ ಮಾಡುವ ಮೂಲಕ ಮನರಂಜನೆ ಕೊಡುವಂಥದ್ದು ಇದೆಯಲ್ಲ, ಆ ಆ ಖಳನಾಯಕನ ಪಾತ್ರದಲ್ಲಿ ತೊಡಗಿಸ್ಕೊಳ್ಳೋದಿದೆಯಲ್ಲ, ನಿಜವಾಗ್ಲೂ ಕೂಡ ಭಾಳಷ್ಟು ಕಷ್ಟಕರ. ಯಾಕಂದರೆ ರಿಯಲ್ ಲೈಫಲ್ಲಿ ಒಂದಿಷ್ಟು ಹೀರೋ ಆಗಿರ್ತಾರೆ, ಬಟ್ ಒಂದಿಷ್ಟು ಸಿನಿಮಾಗಳಲ್ಲಿ ಅಂತ ಬಂದಾಗ ನಿಜವಾಗ್ಲೂ ಖಳನಾಯಕ ಯಾವ ರೀತಿಯಾಗಿರ್ತಾನೆ, ಯಾವ ಗತ್ತಲ್ಲಿರ್ತಾನೆ, ಯಾವ ಎಷ್ಟು ಕ್ರೂರಿಯಾಗಿರ್ತಾನೆ, ಅದೆಲ್ಲವೂ ಕೂಡ ಇಲ್ಲಿ ತೋರಿಸ್ಕೊಳ್ಬೇಕಾಗುತ್ತೆ. ಆದರೆ ಕೆ ಜಿ ಎಫ್ ಚಾಚಾ ಮಾತ್ರ ಹಾಗಿರಲಿಲ್ಲ. ಎಲ್ಲವೂ ಕೂಡ ಸಹಿಸಿಕೊಂಡು ತನಗಾಗಿರುವಂಥ ನೋವುಗಳಾಗಿರ್ಬೋದು ಎಲ್ಲವೂ ಕೂಡ ಇಲ್ಲಿ ಹೇಳ್ಕೊಳ್ತಾ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಬಹಳ ಅದ್ಭುತವಾದಂಥ ವ್ಯಕ್ತಿ. ಆದರೆ ಇದೀಗ ಸೊ ಪೋಷಕ ನಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಯಾವುದೇ ಒಂದಿಷ್ಟು ಪಾತ್ರ ಕೊಟ್ಟರೂ ಕೂಡ, ಯಾವುದೇ ಕೊಟ್ಟರೂ ಕೂಡ ಬಹಳಷ್ಟು ಲೀಲಾಜಾಲವಾಗಿ ಮಾಡ್ತಾ ಇದ್ರು.